ನಮಸ್ಕಾರ ಎಲ್ಲರೂ, ಹೆಂಗದ್ರಿ? ಆರಾಮದಿರ? ನಾವು ಆರಾಮದೇವು ನೋಡ್ರಿ. ಇವತ್ತು ಗಿಡಗಳೆಲ್ಲ ಫುಲ್ ಬೆಳೆದು ಬಿಟ್ಟಾವ್ರಿ. ಬ ಫುಲ್ ಎಲ್ಲ ಕಸ ಕಸ ಅನ್ಸಾಕತ್ತೈತ್ರಿ. ಈಗಂತ ಇದು ಸೂಜಿ ಮಲ್ಲಿಗೆ ಗಿಡ ರೀ, ಮಲ್ಲಿಗೆ ಹೂವಿಂದ ಆಗಮನ ಮುಗೀತ್ರಲ್ಲ, ಇದು ಎಲ್ಲ ಫುಲ್ ಹುಳ ಆಗಿಬಿಟ್ಟಾವ್ರಿ. ಈಗ ಹುಳ ಹತ್ತಿ ಬಿಟ್ಟೈತ್ರಿ. ಹಿಂಗಾಗಿ ಅದನ್ನು ಪೂರ್ತಿ ಕಟ್ ಮಾಡಿಬಿಡ್ಬೇಕಂತ ಮಾಡೇನಿ ರೀ. ನೋಡ್ರಿ, ಇಲ್ಲೇ ಎಲ್ಲ ಹುಳ ತಿನ್ನಾಕತ್ತಾವ್ರಿ. ಎಲೆ ಎಲೆ ಎಲ್ಲ ಫುಲ್ ಹುಳ ಹುಳನ ಐತ್ರಿ. ಅದಕ್ಕಾಗಿ ನಾನು ಔಷಧ ಹೊಡೆದಿದ್ದೆ ಕರೆ ರೀ. ಔಷಧ ಹೊಡೆದ್ರು ಸದಕ್ಕೆ ಅದು ಹುಳ ಸಾಯಕ್ಕೆ ತಯಾರಿಲ್ಲ. ಹಿಂಗಾಗಿ ಅದನ್ನೆಲ್ಲ ಫುಲ್ ಎಲ್ಲ ಕಟ್ ಮಾಡಾಕತ್ತೀನಿ ನೋಡ್ರಿ ನಾನು. ಈಗ ಕೈಯಾಗ ಮೊಬೈಲ್ ಹಿಡ್ಕೊಂಡು ಕ್ಯಾರ ನನಗೆ ಕಟ್ ಮಾಡೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಹಿಂಗೆ ನಾನು ನಾನು ಈಗ ಕಟ್ ಮಾಡಿದ್ದೀನಿ ನೋಡ್ರಿ. ಎಲ್ಲ ಎಲ್ಲ ಕಟ್ ಮಾಡಿ ಇದು ಗೊಬ್ಬರ ಗಿಡ ನೋಡ್ರಿ. ಗೊಬ್ಬರ ಗಿಡದ್ದು ಕಸ ಆಗೈತೆ, ಇದನ್ನು ಸ್ವಲ್ಪ ಕಟ್ ಮಾಡಕತ್ತೀನಿ ರೀ ನಾನು. ಕಟ್ ಮಾಡಿ ಅದನ್ನೆಲ್ಲ ಅಲ್ಲಿದೆಲ್ಲ ಗಿಡದಂತೆಕ್ಕಿದೆಲ್ಲ ಸ್ವಚ್ಛ ಮಾಡಿದೆ ನೋಡ್ರಿ ನಾನು. ಅಂದ್ರೆ ಒಂದಕ್ಕೊಂದು ಒಂದಕ್ಕೊಂದು ಗಿಡಗಳು ಇದ್ದು ಅಂದ್ರೆ ಫುಲ್ ಚಂದಾಗಿ ಗಿಡಗಳು ಬೆಳೆಯಂಗಿಲ್ಲ ರೀ. ಇದ್ರಾಗ ಇಲ್ಲಿ ಹತ್ತಿ ಗಿಡ ಒಂದು ಐತ್ರಿ, ಆಬುಲಿ ಹೂವಿನ ಗಿಡ ಒಂದು ಐತ್ರಿ. ಹಿಂಗೆ ನಾನು ಫುಲ್ ಕಸ ಕಸ ಅಂತೇಳಿ ಭಾಳ ಇದಾಗಿತ್ತು ಅದ. ಹಿಂಗೆ ನಾನು ಕಟ್ ಮಾಡಿ ತೆಗೆದೆ ರೀ ನಾನು. ಈಗ ಒಂದು ಹೀರೆಕಾಯಿ ಆಗೈತೆ ರೀ. ಅದ ಹೀರೆಕಾಯಿ ಹರ್ಕೊಂಡ್ರಾತ, ಇವತ್ತು ಅದನ್ನ ಪಲ್ಯ ಮಾಡಿದ್ರೆ ಆಯ್ತು ಅಂತ ಹೇಳ್ರಿ. ಅದ ಹೀರೆ ಬಳ್ಳಿ ಅಂತಕ್ಕಂತ ಬಂದೇನಿ ರೀ. ಇಲ್ಲಿ ಸ್ವಲ್ಪ ಹೂವಿನ ಗಿಡದಾಗನು ಕಸ ಇತ್ತು ನೋಡಿರಿ. ಹೀರೆ ಬಳ್ಳ್ಯಾಗ ಮತ್ತೊಂದು ಮಿಡಿ ಬಿಟ್ಟೈತ್ರಿ. ಸಣ್ಣ ಸಣ್ಣ ಹೂವು ಬಿಟ್ಟಾವ, ಮಿಡಿನೂ ಬಿಟ್ಟಾವ. ಈಗ ಹೀರೆಕಾಯಿ ಇನ್ನೊಂದು ಎರಡು ದಿವ್ಸ ಬಿಟ್ಟರೆ ಸ್ವಲ್ಪ ಬಳ ಬಲತ್ತ ಹೋಗಿಬಿಡ್ತೈತೆ ರೀ ಇದು. ಅದಕ್ಕೆ ಈಗ ನಾನು ಕಟ್ ಮಾಡಾಕತ್ತೀನಿ ನೋಡ್ರಿ. ಅದನ್ನು ಕಟ್ ಮಾಡಿಕೊಂಡು ಅದು ಒಂದೇ ಐದು ಕರೆ ರೀ, ಆದರೂ ಸ್ವಲ್ಪ ಅದ್ರಾಗ ಬ್ಯಾಳೆ ಹಾಕಿ ಮಾಡಕ್ಕೆ ಬರ್ತೈತೆ ರೀ. ಹಿಂಗಾಗಿ ಅದೊಂದು ಹೀರೆಕಾಯಿ ಕಟ್ ಮಾಡ್ಕೊಂಡೆ ನೋಡ್ರಿ ನಾನು. ಜವಾರಿ ಹೀರೆಕಾಯಿ ಐತ್ರಿ ಇದು. ಸ್ವಲ್ಪ ಬಲ್ತಂಗೆ ಕಾಣೋದೈತೆ ಕರೆ ರೀ, ಬಲ್ತೇ ಇಲ್ರದ. ಈಗ ಒಂದು ಯಾ ಪೂರ್ತಿ ಇದು ಬೆಂಡೆಕಾಯಿ ಆಗಾಕತ್ತಾವ ಕರೆ ರೀ, ಇನ್ನೂ ಸಣ್ಣ ಸಣ್ಣ ಅದಾವ್ರವ. ಇವ ಎರಡು ಬೆಂಡೆಕಾಯಿ ಸ್ವಲ್ಪ ದೊಡ್ಡವಾಗಿದಾವೆ. ಈಗ ಬಿಟ್ರೆ ಗಿಡದಾಗ ಸುಮ್ಮನೆ ಬಲತ್ ಹೋಗಿಬಿಡ್ತೈತೆ ರೀ ಇನ್ನೊಂದು ಎರಡು ದಿವ್ಸ ಬಿಟ್ರೆ. ಅದಕ್ಕಾಗಿ ಇವು ಎರಡು ಆಗಿದಾವ, ಎರಡು ಹರ್ಕೊಂಡ್ರೆ ಆಯ್ತು ಅಂತ ಹೇಳ್ರಿ. ಈಗ ಅವ್ನ ಎರಡು ಹರ್ಯಾಕತ್ತೀನಿ ನೋಡ್ರಿ. ಈಗ ಹರಿದ ಹಂಗೆ ಫ್ರಿಜ್ನಾಗ ಇಟ್ಟಿದ್ವಿ ಅಂದ್ರೆ ಮೊದ್ಲಿನ ಹೊಸ ಹೀರೆ ಮೊನ್ನೆ ಸಂತ್ಯಾಗ ತಂದದ್ದು ಬೆಂಡೆಕಾಯಿ ಅದಾವ, ಅದ್ರಾಗ ಕೂಡಿಸಿ ಮಾಡಾಕೆ ಬರ್ತೈತೆ ರೀ. ನೋಡಿರಿ, ಎಲ್ಲ ಗಿಡದಾಗ ಸಣ್ಣ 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 ಮಗ್ಗಿ ಹೂವು ಅಟ ಈಗ ಎಳಿವ ಇನ್ನೂ ಬೆಂಡೆಕಾಯಿ ಅದಾವ್ರಿ ಇದ್ರಾಗ. ಅವ ಒಮ್ಮೆ ಪೂರ್ತಿ ಆಗಂಗೆ ಕಾಣೋದಿಲ್ಲ ರೀ ಅವ. ಈಗ ಚೆಂಡು ಹೂವು ನೋಡಿರಿ, ಫುಲ್ ದೊಡ್ಡವಾಗಿ ಎಲ್ಲ ಜೋತು ಬಿದ್ದಾವ ನೋಡ್ರಿ. ಇಲ್ಲಿ ಗಿಡಕ್ಕೆ ವಜ್ಜಾಗಿ ನಮ್ಮನೆ ಜೋತು ಬಿದ್ದಾವ. ಸ್ವಲ್ಪ ಬೀಜಕ್ಕೆ ಬರ್ತಾವ ಅಂಥೇಳಿ ನಾನು ಬಿಟ್ಟೇನಿ ರೀ. ಇನ್ನೊಂದು ಸ್ವಲ್ಪ ಬಲಿಲ್ರಿ ಅವ. ಇನ್ನೊಂದು ಬಲ್ತು ಅಂದ್ರೆ ಮುಂದೆ ನಾವು ಬೀಜ ಮಾಡಿ ಇಟ್ಕೊಂಡಿವಿ ಅಂದ್ರೆ ಅದು ಬೀಜ ಹಾಕಿ ನಾವು ಸಸಿ ಮಾಡ್ಕೊಳಕ್ಕೆ ಬರ್ತೈತಿ. ಈಗ ಚೌಳಿಕಾಯಿ ಆಗಿದಾವೆ ರೀ ಸಣ್ಣ ಸಣ್ಣ ನೋಡ್ರಿ. ಇಲ್ಲೇ ನಿಮಗೆ ಕಾಣ್ಸಾಕತ್ತಿರ್ಬೋದು ರೀ, ಕಾಣ್ಸಾಕತ್ತ ಅಂತೇಳಿ ತಿಳ್ಕೊತೀನಿ ರೀ ನಾನು. ನೋಡಿರಿ, ವಿಡಿಯೋದಾಗ ಅಷ್ಟು ಕ್ಲಿಯರಾಗಿ ಬರಾಕತ್ತೈತಿ ಇಲ್ಲಿ. ಆಮೇಲೆ ನೋಡ್ರಿ, ಇಲ್ಲಿ ಸಣ್ಣ ಸಣ್ಣ ಇನ್ನೂ ಗಿಡ ಸಣ್ಣ ಅದಾವ ಕರೆ ರೀ, ಆದರೂ ಸಣ್ಣ ಸಣ್ಣ ಎಲ್ಲ ಗಿಡದಾಗ ರೀ ಸಣ್ಣ ಸಣ್ಣ ಚೌಳಿಕಾಯಿ ಹಾಕಾಕತ್ತಾವ್ರಿ. ಇನ್ನೊಂದು ಎಲ್ಲ ಬಿಟ್ಟು ಮ್ಯಾಲೆ ಎದ್ದೇ ಇಲ್ಲ ಕರೆ ರೀ ಅವ ಚೌಳಿಕಾಯಿ ಬಿ ಇವು ಗಿಡಗಳು ಅಲ್ಲೇ ಸಣ್ಣ ಸಣ್ಣ ಅದಾವ. ಅದ್ರಾಗನ ಚೌಳಿವ ಎಲ್ಲ ಮಿಡಿಗಳು ಅವು ಬಿಟ್ಟಾವ ನೋಡ್ರಿ ಈಗ.
ಗಿಡಗಳು ಚಲೋ ಬಂದಾವ. ಈ ಹುಳದ್ದೊಂದು ಕಾಟ್ ನೋಡ್ರಿ. ಇಲ್ಲೇ ಮೆಲ್ಗೇರಿ ಗಿಡ ಒಂದು ಐತ್ರಿ. ಮೆಲ್ಗೇರಿ ಗಿಡಕ್ಕೆ ತಪ್ಪಲ್ಕ ಎಲ್ಲ ಹುಳ ಬಂದಾವಂತ. ಮೇಲ್ಗೇರಿ ತಪ್ಪಲ್ದು ಅಷ್ಟೊಂದು ಅಲ್ಲೇನು ಅದ್ರಾಗೇನು ಹುಳ ಏನು ಕಾಣುವಲ್ವ, ಆದರೂ ಅಲ್ಲಿ ಕಸ ಭಾಳ ಆಗೈತೆ ರೀ. ಮೇಲ್ಗೇರಿ ತಪ್ಪಲದ್ದದು ಎಲ್ಲ ಅಲ್ಲಿ ಗಿಡ ಹೂವಿನ ಗಿಡದಂತೆಕ ಅದನ್ನೆಲ್ಲ ಕಸ ಕಟ್ ಮಾಡಿದೆ ನೋಡ್ರಿ. ಇಲ್ಲಿ ಮ್ಯಾಲು ಭಾಳ ಇದಾಗಿತ್ತರದ, ಯಾಕಂದ್ರೆ ಹೀರಿ ಬಳ್ಳಿ ಅಲ್ಲೇ ಹಬ್ಸಿದೇವ್ರಲ್ಲ ನಾವು. ಹೀರಿ ಬಳ್ಳಿ ಬಂದು ಇದು ಮೆಲ್ಗೇರಿ ಗಿಡಕ್ಕೆ ಹಬ್ಬಿತಂದ್ರೆ ಹೀರಿಕಾಯಿ ಅದು ಹರ್ಕೊಳಕ್ಕೆ ಆಗಂಗೇನ ಇಲ್ಲ ರೀ ನಮ್ಗೆ. ಹಿಂಗೆ ನಾನು ಅದನ್ನೆಲ್ಲ ತಪ್ಪಲ ಎಲ್ಲ ಕಟ್ ಮಾಡಿ ತಿಕ್ಕೊಂಡೆ ನೋಡ್ರಿ ನಾನು. ಅಲ್ಲಿ ಅಲ್ಲಿದೆಲ್ಲ ಕಸ ಎಲ್ಲ ಸ್ವಚ್ಛ ಮಾಡ್ಕೊಂಡೆ ನಾನು. ಸ್ವಚ್ಛ ಮಾಡ್ಕೊಂಡು ಅಲ್ಲಿ ಯಾಕಂದ್ರೆ ಅಲ್ಲೇ ಈಗ ಚೆಂಡು ಹೂವಿನ ಗಿಡನೂ ಅದಾವೆ ರೀ. ಅಲ್ಲೇ ಸ್ವಲ್ಪ ಹೀರಿಕಾಯಿವ ಚೌಳಿಕಾಯಿವ ಬೀಜನೂ ಹಾಕಿದ್ದೀನಿ ರೀ ನಾನು. ಹೀಗಾಗಿ ಅಲ್ಲಿ ಸ್ವಚ್ಛ ಮಾಡಿದೆ. ಈಗ ಗಿಡದಾಗನ ಇವ ಹೂವಾಗಿ ಎಲ್ಲ ಬಾಡಿದಾವೆ ನೋಡ್ರಿ. ಮಳಿನೂ ಆಗಾಕತ್ತೈತ್ರಲ್ಲ, ಮಳಿಗಾಗಿಯೂ ಸ್ವಲ್ಪ ಕೊಳ್ತಂಗೆ ಆಗಿದಾವ್ರಿ ಅವ. ಗಿಡದಾಗ ಬಿಟ್ಟಿವಿ ಅಂದ್ರೆ ಅವು ಗಿಡ ಎಲ್ಲ ಒಣಗಿದ ಒಣಗ್ತೈತ್ರಿ ಅದು. ಹಿಂಗೆ ಅದು ಅಂದ್ರೆ ಹಿಂಗೆ ಹೂವಾಗಿ ಅಲ್ಲೇ ಬಾಡಿದವು ಅಂದ್ರೆ ಹಿಂಗೆ ಕಟ್ ಮಾಡ್ಕೋಬೇಕ್ರಿ ನಾವು. ಹೆಂಗೆ ನಾವು ಕಟ್ ಮಾಡ್ತೀವಲ್ಲ ಹಂಗೆ ಗಿಡ ಇನ್ನಷ್ಟು ಚಿಗಿತೈತಿ, ಚಿಗತ್ಗ್ಯಾರ ಮತ್ತು ಮಗ್ಗಿ ಬಿಡ್ತೈತೆ ರೀ. ಈಗ ಅಲ್ಲೇ ಬಿಟ್ಟಿವಪ್ಪ ಅಂದ್ರೆ ಗಿಡ ಒಣಗಿದಂಗೆ ಕಾಣ್ತೈತ್ರಿ ಅದು. ಹೀಗಾಗಿ ಇವನ್ನೆಲ್ಲ ತೆಗೆದೆ ನೋಡ್ರಿ ನಾನು. ಕಟ್ ಮಾಡಿ ಕಟ್ ಮಾಡಿ ತೆಗೆದು ಅಲ್ಲೇ ಗಿಡದ ಬುಡಕನ ಹಾಕಿದ್ವಿ ಅಂದ್ರೆ, ಯಾಕಂದ್ರೆ ಅವು ಇನ್ನೂ ಬೀಜ ಆಗಿರ್ತಾವಲ್ಲ, ಅಲ್ಲೇ ಗಿಡ ಮತ್ತು ಕೊಳತು ಅಲ್ಲೇ ಇವಾಗಿ ಮತ್ತು ಹೊಳ್ಳಿ ಸಸಿ ಹುಟ್ಬೋದು. ಇವತ್ತಿನ ನಾಷ್ಟಾಕ ನಾವು ಹೋಟೆಲ್ದಿಂದನ ತರಿಸಿದ್ದೇವೆ ರೀ ಪೂರಿ ರೀ. ಇನ್ನು ಅದೆಲ್ಲ ಗಿಡದಾಗಿಂದೆಲ್ಲ ಕಸ ಗಿಸ ತೆಗೆದು ಬಂದು ನಾಷ್ಟ ಮಾಡೋದು ಲೇಟ್ ಆಗ್ತೈತೆ ಅಂತೇಳಿ ಹೋಗಿ ನನ್ನ ಮಗ ಹೋಗಿ ಹೋಟೆಲ್ದಂದ ಪೂರಿ ತಂದ ನೋಡ್ರಿ. ಇವತ್ತು ಅದು ನಾಷ್ಟ ಮಾಡಿದ್ರೆ ಆಯ್ತು ಅಂಥೇಳಿ ನಾಷ್ಟ ಮಾಡಿದಾದ್ಮೇಲೆ ಇದು ಮೊನ್ನೆ ಕೊಬ್ಬರಿ ವಡೆ ಮಾಡಿದ್ವಿರಲ್ಲ, ಅಂದ್ರೆ ಸುನೀತಾ ಕಿಚನ್ ಚ ಐತ್ರಲ್ಲ, ಅದ್ರೊಳಗೆ ಪೂರ್ತಿ ವಿಡಿಯೋ ಹಾಕಿದ್ದಿರಿ ನಾನು, ಇದ್ರೊಳಗೆ ಹಾಕಿರಲಿಲ್ಲ. ಹಿಂಗನ ನಾನು ಅಷ್ಟು ಶಾರ್ಟಾಗಿ ತೋರ್ಸಕತ್ತೀನಿ ನೋಡ್ರಿ. ಅಷ್ಟೊಂದು ಪೂರ್ತಿ ಡೀಟೇಲ್ ಏನೇ ಇಲ್ಲ, ಇದನ್ನು ಮಾಡೇ ಇಲ್ಲ ರೀ ನಾನು. ಇವಾಗ ಸ್ವಲ್ಪ ಸ್ವಲ್ಪ ಮಾ ತೋರ್ಸಾಕತ್ತೀನಿ ನೋಡ್ರಿ. ಇದು ಬೆಲ್ಲದ ಕೊಬ್ಬರಿ ವಡೆ ಮಾಡಿದ್ದೆ ನಾನು, ಆ ಥರದ್ದು ಇದು. ಈಗ ಸ್ವಲ್ಪ ಅದನ್ನ ಇದು ಮಾಡಕತ್ತೀನಿ ರೀ. ಮಧ್ಯಾಹ್ನ ಅಡುಗೆದು ಏನು ಹಾಕಲಿಲ್ಲ ರೀ ನಾನು, ಇದನ್ನ ತೋರ್ಸಾಕತ್ತೀನಿ ರೀ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಾರಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋಕ್ಕೆ ಒಂದು ಲೈಕ್ ಲೈಕ್ ಕೊಡಿರಿ. ವಿಡಿಯೋ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.